ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಹೆಲ್ದಿ ಆದಂಥ ಎರಡು ರೆಸಿಪಿ ತೋರಿಸ್ತೀನಿ. ಒಂದು ಇಲ್ಲಿ ನೋಡ್ರಿ, ನಮ್ಮ ಮನೆ ಪಕ್ಕದಾಗನೇ ಹೊಲ ಐತಿ, ಒಂದು ಎರಡೇ ಮನೆ ದಾಟತ್ಲೆ ಹೊಲ ಐತಿ. ಆ ಹೊಲದಾಗ ಸೊಪ್ಪು ಫ್ರೆಶ್ ಅಂದು ತಾಜಾ ಸೊಪ್ಪು ಸಿಗ್ತೈತಿ. ಸೂಪರ್ ಟೇಸ್ಟಿ ಆದಂಥ ಪಲ್ಯ ಮಾಡಿ ತೋರಿಸ್ತೇನೆ ಆ ಸೊಪ್ಪಿನಿಂದ. ಮತ್ತು ದಾಲ್ ತಡ್ಕ ಎರಡು ರೆಸಿಪಿ ತೋರಿಸ್ತೇನೆ ನಿಮ್ಗೆ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಆ ಹೊಲದಾಗ ನನಗೆ ಸೊಪ್ಪು ಹರ್ಕೊಂಬಂದೆ ನೋಡ್ರಿ. ಆ ಸೊಪ್ಪನ್ನು ನಿಮ್ಗೆ ಸೋಸಿ ಪಲ್ಯ ಮಾಡಿ ತೋರಿಸ್ತೇನೆ. ಗೊರ್ಜಿ ಪಲ್ಯ ಅಂತಾರೆ ಇದಕ್ಕೆ, ಗೊರ್ಜಿ ಸೊಪ್ಪು. ನಾನಾ ಥರ ಸೊಪ್ಪುಗಳದಾವು. ಯಾವ ಸೊಪ್ಪು ತಿಂದರೂ ಆರೋಗ್ಯಕ್ಕೆ ಒಳ್ಳೆಯದು. ನಾರಿನ ಅಂಶ ಇರ್ತೈತಿ, ಪೌಷ್ಟಿಕಾಂಶ ಇರ್ತೈತಿ. ಪ್ರತಿದಿನ ಗ್ರೀನ್ ಇರುವಂತಹ ಸೊಪ್ಪನ್ನು, ತರಕಾರಿಗಳನ್ನು ತಿನ್ನಬೇಕು. ಈಗ ನೋಡಿರಿ, ನಾನು ಎಂಥ ಫ್ರೆಶ್ ಒಂದು ಹೊಲ್ದಂದು ಈಗ ತಾಜಾ ಸೊಪ್ಪನ್ನು ಕಿತ್ಕೊಂಬಂದು ನಾನೀಗ ಸೋಸಿ ಪಲ್ಯ ಮಾಡಿ ನಿಮಗೆ ತೋರಿಸ್ತೇನೆ ನೋಡಿರಿ. ಈ ಥರ ಅವನ್ನ ಸೋಸ್ಕೋಬೇಕು. ಮಸ್ತ ಟೇಸ್ಟ್ ಆಗಿತ್ತು ರೀ ಪಲ್ಯ ಇದು. ಜೋಳದ ರೊಟ್ಟಿಗಂತೂ ಎಷ್ಟು ತಿಂದರೂ ಸಾಕಾಗಂಗಿಲ್ಲ. ಒಂದು ಬುಟ್ಟಿ ಮಾಡಿರಿ ನೀವು, ಒಂದು ಈಟ ಆಕತ್ತದು ಕರಿಗೆ ಸೊಪ್ಪು ಯಾವಾಗಲೂ, ಯಾವುದೇ ಸೊಪ್ಪಾತು ನೋಡಿರಿ. ಈ ಥರ ಸೊಪ್ಪನ್ನು ಸೋಸ್ಕೋಬೇಕು. ಇಲ್ಲೇ ರೊಟ್ಟಿ ಬುಟ್ಟಿ ಇಟ್ಕೊಂಡೆ ನಾನು, ಕೆರಸಿ ಅಂತೇವಿ, ಅದರೊಳಗೆ ಹಾಕ್ಕೊಳಕತ್ತೇನಿ ನೋಡಿರಿ. ಏನು ಸೂಪರ್ ಆದಂಥ ಫ್ರೆಶ್ ಆದಂಥ ಸೊಪ್ಪು ಐತಿ. ಈ ಸೊಪ್ಪನ್ನು ನಿಮ್ಗೆ ಪಲ್ಯ ಮಾಡಿ ತೋರಿಸ್ತೇನೆ ನಾನೀಗ. ಈಗ ಮಳೆ ಬಂದಿರೋದ್ರಿಂದ ಸ್ವಲ್ಪ ಮಣ್ಣು ಜಾಸ್ತಿ ಇರ್ತೈತಿ. ಒಂದ್ಬಿಟ್ಟು ಒಂದು ಐದಾರು ಸಲ ಕ್ಲೀನಾಗಿ ತೊಳೆದು ತೊಗೊಂಬಂದೆ ನೋಡಿರಿ. ಸೂಪರಾಗಂಥ ಫ್ರೆಶ್ ಒಂದು ಸೊಪ್ಪು. ನಮಗೆ ಆಗಾಗ ಇಲ್ಲಿ ಹೊಲದಾಗ ಏನಾದರೂ ಸಿಗ್ತಾ ಇರ್ತಾವೆ, ತೊಗೊಂಬಂದು ಮಾಡ್ತೇವೆ. ಈಗ ನೋಡಿರಿ, ಇದನ್ನು ಒಂದು ಬಿಟ್ಟು ನಾಲ್ಕು ಸಲ ಸ್ವಚ್ಛ ತೊಳೆದಿಟ್ಕೊಂಡೇನಿ, ಒಂದು ಬಾಳ್ಗಿ ಇಟ್ಟೇನಿ. ಈ ಸೊಪ್ಪನ್ನು ತಾಳ್ಸೋಣ. ಈಗ ಒಂದು ಸ್ಪೂನು ಎಣ್ಣೆ ಹಾಕೋನು. ಎಣ್ಣೆ ಕಾಯಲಿ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ಇದಕ್ಕೆ ಈರುಳ್ಳಿನೂ ಹಾಕ್ತಾರೆ, ಈರುಳ್ಳಿ ಹಾಕಿ ಮಾಡ್ತಾರೆ, ಬೆಳ್ಳುಳ್ಳಿ ಹಾಕಿ ಮಾಡ್ತಾರೆ, ಬೆಳ್ಳುಳ್ಳಿ ಈರುಳ್ಳಿ ಎರಡೂ ಹಾಕ್ತಾರೆ. ನಾನಿಲ್ಲೇ ಒಂದು ಎರಡು ಹಸಿ ಮೆಣಸಿನ್ಕಾಯಿ ಉದ್ದುದಕ್ಕೆ ಸೀಳಿ, ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಹಾಕಿ ತಾಳ್ಸಾಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಬರೀ ಬಾಯಿಲೆ ತಿನ್ನಂಗೆ ಇರ್ತೈತಿ, ಯಾಕಂದರೆ ಎಳೀದೈತದು ಸೊಪ್ಪು. ನಮ್ಗೆ ಯಾವ ಸೊಪ್ಪಾದರೂ ಸೊಪ್ಪಿನ ಪಲ್ಯಗಳು ಭಾಳ ಇಷ್ಟಪಡ್ತೇವೆ ನಾವು. ನೋಡಿರಿ, ಇವಾಗ ಫ್ರೈ ಆಯ್ತು ಮೆಣಸಿನ್ಕಾಯಿ ಬೆಳ್ಳುಳ್ಳಿ, ಸೊಪ್ಪು ಹಾಕೋಣ. ಒಂದು ಬುಟ್ಟಿ ಸೊಪ್ಪು ಐತೆ ನೋಡಿರಿ, ಅದು ಏಟಾಕೈತಿ ಕರಿಗೆ ಆಮೇಲೆ ತೋರಿಸ್ತೇನೆ ನಿಮಗೆ. ಸಣ್ಣ ಉರಿ ಇಡೋಣ ಈಗ. ಸಣ್ಣ ಉರಿ ಇಟ್ಟು ಎಲ್ಲ ಸೊಪ್ಪು ಹಾಕಿ ಮೇಲೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸೋಣ.
ನೋಡಿರಿ, ಸೊಪ್ಪಿಗೆ ಉಪ್ಪು ಮೊದಲೇ ಹಾಕ್ಬೇಡ್ರಿ, ಮೊದಲು ಹಾಕಬಾರ್ದು. ಯಾಕಂದ್ರೆ ಇಷ್ಟು ಸೊಪ್ಪು ಐತಂತ ಉಪ್ಪು ಹಾಕಿಬಿಟ್ರೆ ನಾವು ಕರಿಗೆ ಈಟಾಕತ್ತದು, ಅವಾಗ ತಿನ್ನೋಕೆ ಬರೋಂಗಿಲ್ಲ. ಅದಕ್ಕೆ ಸೊಪ್ಪು ಯಾವಾಗ್ಲೂ ಬೆಂದ ನಂತರ ಉಪ್ಪು ಹಾಕಬೇಕು. ನಾನು ಹಂಗೆ ಮಾಡ್ತೇನೆ. ಈಗ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತಾನೆ, ಚೆಂದಾಗಿ ಏಟಾಕೈತಿ ನೋಡ್ರಿ ಅಂತ. ಇದನ್ನೀಗ ಕೆಳಗ ಮೇಲೆ ಮಾಡೋಣ. ಒಂದು ಬುಟ್ಟಿ ಸೊಪ್ಪು ಹೋಗಿ ಏಟಾಗೈತೆ ನೋಡ್ರಿ ಇದೀಗ. ಇದನ್ನು ಚೆಂದಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಬೇಯಿಸೋದು. ಬೆಂದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಏನೇನು ಇಲ್ಲರಿ ಇದಕ್ಕೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಕಿಬಿಟ್ರೆ ಇದನ್ನು ಎಣ್ಣೆಯೊಳಗೆ ತಾಳಿಸಿದ್ರೆ ಬರೀ ಬಾಯಿಲೆ ತಿನ್ನಂಗಾಗಿರ್ತದೆ ನೋಡ್ರಿ, ಅಷ್ಟೊಂದು ರುಚಿಯಾಗಿರ್ತತಿ. ಆರೋಗ್ಯಕ್ಕಂತೂ ಬಹಳ ಒಳ್ಳೆಯದು. ಸಾಧ್ಯ ಆದಷ್ಟು ಪ್ರತಿದಿನ ಒಂದೊಂದು ಸೊಪ್ಪಿನ ಪಲ್ಯನ ತಿನ್ನೋದು ಒಳ್ಳೆಯದು. ಈಗ ನೋಡಿರಿ, ಈಗ ಉಪ್ಪು ಹಾಕ್ತೇನೆ ನೋಡಿರಿ. ಯಾಕಂದ್ರೆ ಆಗ ನೋಡಿದ್ರೆ ಇದ್ರ ಡಬಲ್ ಹಾಕ್ಬೇಕಾಯ್ತು ಉಪ್ಪು, ಬಾಯಿಗಿಡಕ್ಕೆ ಬರಂಗಾಗಂಗಿಲ್ಲ. ಅದಕ್ಕೆ ಬೆಂದ ನಂತರ, ಸೊಪ್ಪು ಬೆಂದ ನಂತರ ಉಪ್ಪು ಹಾಕ್ತಾನೆ. ಬೇರೆ ಏನೂ ಇಲ್ಲರಿ ಅದಕ್ಕೆ. ಎಣ್ಣೆ ಹಾಕಿದ್ವಿ, ಬೆಳ್ಳುಳ್ಳಿ ಹಾಕಿದ್ವಿ, ಮೆಣಸಿನ್ಕಾಯಿ ಹಾಕಿದ್ವಿ, ಸೊಪ್ಪು ಹಾಕಿ ಬೇಯಿಸ್ಕೊಂಡು ಉಪ್ಪು ಹಾಕಿ ಕಲಿಸಿಬಿಟ್ರೆ ಮುಗೀತು ನೋಡ್ರಿ, ರೆಡಿ ಆಯಿತು ನಮ್ಮ ಸೊಪ್ಪಿನ ಪಲ್ಯ. ಇದನ್ನು ಮಾಡಿ ಸೈಡಿಗಿಟ್ಟು ದಾಲ್ ತಡ್ಕ ತೋರಿಸ್ತೇನೆ ನಿಮ್ಗೆ. ದಾಲ್ ಅಂತೂ ನಮ್ಮ ಮನೆಯೊಳಗೆ ಪ್ರತಿದಿನ ಮಾಡಿರಿ, ಯಾರಿಗೂ ಬೇಜಾರಾಗಂಗಿಲ್ಲ. ದಿನ ಬ್ಯಾಳೆ ಕೊಟ್ರು ತಿಂತಾರೆ ಬ್ಯಾಳೆ ಪಲ್ಯನ. ಈಗ ದಾಲ್ ತಡ್ಕ ಒಂದು ಮಾಡ್ತೀನಿ, ಇದನ್ನು ಸೈಡಿಗಿಡೋನು. ರೆಡಿ ಆಯ್ತು ಇದು ಪಲ್ಯ ನೋಡಿರಿ. ಏಟಾತು ನೋಡಿರಿ, ಒಂದು ಬುಟ್ಟಿತ್ತು ನೋಡಿರಿ, ಇದು ರೊಟ್ಟಿ ಬುಟ್ಟಿಲೇ ಒಂದು ಬುಟ್ಟಿತ್ತು, ಎಷ್ಟು ಕಡಿಮೆ ಆಯ್ತು ನೋಡಿರಿ. ಇದನ್ನು ಸೈಡಿಗಿಟ್ಟು ನನಗೆ ದಾಲ್ ತಡ್ಕ ಮಾಡೋದು ತೋರಿಸ್ತೀನಿ. ಜೊತೆಗೆ ಇವತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ. ನಮ್ಗೆ ಮನೆಯೊಳಗೆ ರೊಟ್ಟಿ ಇಲ್ದ ದಿನನ ಇಲ್ಲರಿ, ಹೊಟ್ಟೆ ತುಂಬಂಗಿಲ್ಲ ರೊಟ್ಟಿ ಇಲ್ಲ ಅಂದ್ರೆ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕನು, ಬ್ಯಾಳೆ ಕುದಿಸಿಟ್ಟನಿ, ಒಗ್ಗರಣೆ ಹಾಕನು. ಒಂದು ನಾಲ್ಕು ಕಾಳು ಸಾಸಿವೆ ಹಾಕನು, ಸಾಸಿವೆ ಚಟಪಟ ಅನ್ಲಿ. ಒಂದು ನಾಲ್ಕು ಕಾಳು ಜೀರಿಗೆ ಹಾಕನು, ಒಳ್ಳೆ ಘಮ, ಆರೋಗ್ಯಕ್ಕೆ ಒಳ್ಳೆಯದು. ಒಂದೆರಡು ಕಡ್ಡಿ ಕರಿಬೇ, ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಮೀಡಿಯಮ್ ಸೈಜಿನ ಸಣ್ಣಕ್ಕೆ ಹೆಚ್ಚು ಹಾಕೇನಿ. ಇದೆಲ್ಲ ಹಸಿ ಸ್ಮೆಲ್ ಹೋಗಿ ಎಣ್ಣೆಯೊಳಗೆ ಚೆಂದಾಗಿ ಫ್ರೈ ಆಗಲಿ. ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇದನ್ನ ಬೇಯಿಸೋಣ.
ಬ್ಯಾಳಿನೂ ಆರೋಗ್ಯಕ್ಕೆ ಒಳ್ಳೇದು ರೀ. ಏನಾದರೂ ಇಷ್ಟ ಆಗಂಥ ಪಲ್ಯಗಳಿದ್ರೆ ಒಂದು ರೊಟ್ಟಿ ಜಾಸ್ತಿ ಹೊಕ್ಕತಿ. ನೋಡಿರಿ, ಫ್ರೈ ಆಗ್ತಾ ಬಂತು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು ಅಂತ ಹೇಳ್ತೀನಿ. ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ನಮಗೆ ಇಂಟ್ರೆಸ್ಟ್ ಬರ್ತೈತಿ. ಏನಾದರೂ ಹೊಸದು ಮಾಡಿ ನಿಮಗೆ ತೋರಿಸ್ಬೇಕು ಅನ್ನಿಸ್ತೈತಿ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ, ಆನಂತರ ಧನಿಯಾ ಪೌಡ್ರ್, ಚಿಲ್ಲಿ ಪೌಡರ್ ಇದನ್ನು ಹಾಕಿ ಚೆಂದಾಗಿ ಕಲಸೋಣ್ರಿ. ನಾನು ಅಡುಗೆ ಒಳಗೆ ಯಾವಾಗಲೂ ಮಸಾಲೆ ಭಾಳ ಯೂಸ್ ಮಾಡಲ್ಲ ರೀ. ನಾನು ಮಸಾಲೆ ಇಷ್ಟಪಡಲ್ಲ. ಮನೆಯೊಳಗೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಹಾಕಬೇಕಾದಂಥ ಪ್ರಸಂಗ ಬಂದಾಗ ಚೂರು ಚೂರೇ ಹಾಕ್ತೀನಿ, ತಟ್ ತಟಗೆ ಹಾಕ್ತೀನಿ, ಭಾಳ ಹಾಕಲ್ಲ. ನೋಡಿರಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಚಲೋತ್ತಂಗೆ ಫ್ರೈ ಆಗಿ ಒಗ್ಗರಣೆ ರೆಡಿ ಆಯಿತು ಅಂದ್ರೆ, ಈಗ ಬ್ಯಾಳೆ ಬೇಯಿಸಿಟ್ಕೊಂಡೇನೆ ನಾನು. ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳೋಣ, ಯಾಕಂದ್ರೆ ಸೀದು ಹೋಗಬಾರ್ದು. ಇನ್ನೊಂದು ಸ್ವಲ್ಪ ಚೆಂದಾಗಿ ಬೇಯಿಸ್ಕೊಳೋಣ. ಇದು ಚಂದ ಕುದೀತು ಅಂದರೆ ಬೇಯಿಸಿದಂಥ ಬ್ಯಾಳೆ ಇದ್ರೊಳಗೆ ಹಾಕೋಣಂತ. ಅದಕ್ಕಿಂತ ಮೊದಲು ಒಂದು ಟೊಮೆಟೊ ಹಾಕೇನಿ ನೋಡಿರಿ. ಟೊಮೆಟೊ ಕೂಡ ಸಾಫ್ಟ್ ಆಗಲಿ. ಉತ್ತರ ಕರ್ನಾಟಕದವ್ರಿಗೆ ಪ್ರತಿದಿನ ರೊಟ್ಟಿ ಬೇಕೇ ಬೇಕು ರೀ. ರೊಟ್ಟಿ ಇಲ್ದೆ ನಡೆಯಂಗಿಲ್ಲ. ರೊಟ್ಟಿ ತಿಂದರೆ ಮನುಷ್ಯ ಗಟ್ಟಿ ಅಂತಾರೆ. ಸ್ವಲ್ಪ ತಟಗೆ ತಟಗೆ ಸಕ್ಕರೆ ಹಾಕೇನ್ರಿ. ನೋಡಿರಿ, ಇದನ್ನೆಲ್ಲ ಕಲಿಸ್ಕೊಂಡು ಬೇಯಿಸಿದಂಥ ಬ್ಯಾಳೆ ಹಾಕೋಣ.
ದಾಲ್ ಗಟ್ಟಿನೂ ಇರಂಗಿಲ್ಲ, ತಳಗೂ ಇರಂಗಿಲ್ಲ, ಒಂದು ಮೀಡಿಯಮ್ ಆಗಿ ಮಾಡೋಣ. ಈ ಬ್ಯಾಳಿಯೊಳಗೆ ನೀರಿಲ್ಲ ಇಲ್ಲ, ಅಲ್ಲಿಗೆ ಬೆಂದ್ಬಿಟ್ಟತಿ. ಹಿಂಗಾಗಿ ಇದ್ರೊಳಗೆ ಒಗ್ಗರಣೆ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡೆ ನಾನು. ಈ ಥರ ಮಿಕ್ಸ್ ಮಾಡೋಣ ಎಲ್ಲನೂ. ಭಾಳ ಟೇಸ್ಟಾಗಿ ಬರ್ತೈತೆ ರೀ ಇದು. ನೀವು ಟ್ರೈ ಮಾಡಿರಿ ಒಂದು ಸಲ ಜೋಳದ ರೊಟ್ಟಿ ಜೋಡಿ, ಚಪಾತಿಗೂ ಸಹಿ. ಆದ್ರೆ ಸೊಪ್ಪಿನ ಪಲ್ಯ ಮಾತ್ರ ಜೋಳದ ರೊಟ್ಟಿಗೆನ ಒಳ್ಳೆ ಕಾಂಬಿನೇಷನು ನೋಡಿರಿ. ಇದೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಕುಕ್ಕರ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕಿಬಿಡೋಣ, ಬ್ಯಾಳೆ ಹತ್ತತ್ತೆ ಅದಕ್ಕೆಲ್ಲ. ಇದನ್ನು ಚೆಂದಾಗಿ ಒಂದು 5 ನಿಮಿಷ ಕುದಿಸ್ಕೊಂಬಿಟ್ರೆ ದಾಲ್ ರೆಡಿ ಆಕತ್ತೆ ನೋಡಿರಿ. ಲಾಸ್ಟ್ ಫೈನಲ್ ಆಗಿದ್ದು ಬೆಂದು ರೆಡಿ ಆಯ್ತು, ದಾಲ್ ರೆಡಿ ಆಯ್ತು ಅಂದಾಗ ಒಂದು ಸ್ಪೂನ್ ತುಪ್ಪ ಹಾಕನ್ರಿ, ಹಾಕಲೇಬೇಕು. ಕೊತ್ತಂಬರಿ ರೆಡಿ ಆಯ್ತು ನೋಡಿರಿ ನಮ್ಮ ದಾಲ್ ತಡ್ಕ. ಇದನ್ನು ಸೈಡಿಗೆ ಎತ್ತಿಟ್ಟು 2 ರೊಟ್ಟಿ ಬೇಯಿಸಿ ನಿಮ್ಗೆ ತಾಲಿ ರೆಡಿ ಮಾಡಿ ತೋರಿಸ್ತೀನಿ. ನಮ್ಮ ಇವತ್ತು ಬೆಳಗಿನ ರೊಟ್ಟಿ ತಾಲಿನ ನಿಮ್ಗೆ ತೋರಿಸ್ತೀನಿ. 2 ರೊಟ್ಟಿ ಬೇಯಿಸಿ ತೋರಿಸ್ತೇನೆ ನಿಮಗೆ. ಜೋಳದ ರೊಟ್ಟಿ ಹಾಕಿ ನೀರು ಹಚ್ಚಿ ಎರಡೂ ಸೈಡು ಚೆಂದಾಗಿ ಕಾಟನ್ ಬಟ್ಟೆ ತೊಗೊಂಡು ಫ್ರೆಶ್ ಮಾಡಿ ಬೇಯಿಸ್ಬಿಟ್ರೆ ರೊಟ್ಟಿ ರೆಡಿ ಆಕ್ಕವು ನೋಡಿರಿ. ಒಂದು ಸಲ ಈ ಥರ ದಾಲ್ ತಡ್ಕ ಟ್ರೈ ಮಾಡಿರಿ, ರುಚಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿರಿ. ಈ ಥರ ಕಾಟನ್ ಬಟ್ಟೆ ತೊಗೊಂಡು ಫ್ರೆಶ್ ಮಾಡಬೇಕು. ಉಬ್ಬಿ ಬಿಡ್ತಾವೆ ನೋಡಿರಿ ರೊಟ್ಟಿ. ಉಬ್ಬಿದ ಮೆತ್ತನ ಹೋಳ್ಗೆ ಅಂತ ರೊಟ್ಟಿ ಒಂದು 2 ರೊಟ್ಟಿ ಜಾಸ್ತಿನೇ ಹೊಕ್ಕಾವೆ ನೋಡಿರಿ. ಇಷ್ಟ ಬಂದಂಥ ಪಲ್ಯಗಳ ಜೊತೆಗಿದ್ರೆ ನೋಡಿರಿ. ಬುಟ್ಟಿ ಒಳಗೆ ಹಾಕಿ ತೋರ್ಸಕತ್ತಾನೆ, ರೊಟ್ಟಿ ಬುಟ್ಟಿ ಅಂತಾರೆ ಇದಕ್ಕೆ. ತಾಲಿ ರೆಡಿ ಮಾಡ್ಯಾನ ನೋಡಿರಿ. ರೊಟ್ಟಿ, ದಾಲ್ ತಡ್ಕ, ಸೊಪ್ಪಿನ ಪಲ್ಯ, ಈರುಳ್ಳಿ, ಸೌತೆಕಾಯಿ, ಮೆಣಸಿನ್ಕಾಯಿ, ಇನ್ನೇನು ಬೇಕ್ರಿ. ಒಂದು 2 ರೊಟ್ಟಿ ಜಾಸ್ತಿನೇ ಹೊಕ್ಕಾವೆ ನೋಡಿರಿ. ಎಷ್ಟು ಸ್ಮೂತಾಗ್ಯಾವ ನೋಡಿರಿ ರೊಟ್ಟಿ. ನೀವು ಮಾಡಿಕೊಂಡು ರುಚಿ ನೋಡಿರಿ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಅಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.